ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಭಜನೆ. ಬಂಧುಗಳೇ, ನಮಗೆಲ್ಲರಿಗೂ ಭಜನೆಯಿಂದ ಶಾರೀರಿಕವಾಗಿ ಮತ್ತು ಭೌತಿಕವಾಗಿ ಸಾಕಷ್ಟು ಲಾಭಗಳಿವೆ. ಬಂಧುಗಳೇ, ನಾವೆಲ್ಲರೂ ಭಜನೆ ಮಾಡುವುದರಿಂದ ನಮಗೆ ಯಾವ ರೀತಿ ಲಾಭಗಳಾಗುತ್ತವೆ ಕೇಳಿ ಬಂಧುಗಳೇ. ಬಂಧುಗಳೇ, ಭಜನೆಯಿಂದ ದೈವ ಸಾನ್ನಿಧ್ಯ ಹೆಚ್ಚುವುದು, ಭಜನೆಯಿಂದ ಜೀವನ ದೃಷ್ಟಿ ಬದಲಾಗುವುದು, ಭಜನೆಯಿಂದ ಹೃದಯ ಬಲಗೊಳ್ಳುವುದು, ಭಜನೆಯಿಂದ ಚೈತನ್ಯ ಜಾಗೃತವಾಗುವುದು, ಭಜನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದು, ಭಜನೆಯಿಂದ ದೈಹಿಕ ವ್ಯಾಧಿಗಳು ದೂರವಾಗುವುದು, ಭಜನೆಯಿಂದ ಮೆದುಳಿಗೆ ಉತ್ತೇಜನವಾಗುವುದು, ಭಜನೆಯಿಂದ ಮನಸ್ಸು ಶಾಂತವಾಗುವುದು, ಭಜನೆಯಿಂದ ಕಷ್ಟ ಪರಿಸ್ಥಿತಿಗಳು ಬದಲಾಗುವುದು, ಭಜನೆಯಿಂದ ಒತ್ತಡ ಮಾಯವಾಗುವುದು, ಭಜನೆಯಿಂದ ಕೋಪ ಕಡಿಮೆಗೊಳ್ಳುವುದು, ಭಜನೆಯಿಂದ ಚಂಚಲ ಮನಸ್ಸು ದೂರವಾಗುವುದು, ಭಜನೆಯಿಂದ ಬುದ್ಧಿ ತೀಕ್ಷ್ಣವಾಗುವುದು, ಭಜನೆಯಿಂದ ಅಹಂ ಕರಗುವುದು, ಭಜನೆಯಿಂದ ಮೌಲ್ಯಗಳು ಹೆಚ್ಚುವುದು, ಭಜನೆಯಿಂದ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗುವುದು, ಭಜನೆಯಿಂದ ಭಯ ದೂರವಾಗುವುದು, ಭಜನೆಯಿಂದ ಬಂಧುತ್ವ ಬೆಳೆಯುವುದು, ಭಜನೆಯಿಂದ ಆರೋಗ್ಯ ವೃದ್ಧಿಸುವುದು, ಭಜನೆಯಿಂದ ತೃಪ್ತಿ ಸಿಗುವುದು, ಭಜನೆಯಿಂದ ನಿರ್ಧಾರ ಸ್ಪಷ್ಟವಾಗುವುದು, ಭಜನೆಯಿಂದ ಧನಾತ್ಮಕ ಶಕ್ತಿ ಉಂಟಾಗುವುದು, ಭಜನೆಯಿಂದ ವಾತಾವರಣ ಶುದ್ಧಿಯಾಗುವುದು, ಭಜನೆಯಿಂದ ನಕಾರಾತ್ಮಕ ಗುಣಗಳು ದೂರವಾಗುವವು, ಭಜನೆಯಿಂದ ದೈವಿಕ ತರಂಗ ಉಂಟಾಗುವವು, ಭಜನೆಯಿಂದ ಉಪಟಳಗಳು ದೂರವಾಗುವುದು, ಭಜನೆಯಿಂದ ಪರಮಾತ್ಮನ ಸಾಮೀಪ್ಯ ಸಾಧ್ಯವಾಗುವುದು, ಭಜನೆಯಿಂದ ವಿಶ್ರಾಂತಿ ದೊರೆಯುವುದು, ಭಜನೆಯಿಂದ ಆಲೋಚನೆಗಳು ಪರಿವರ್ತನೆಯಾಗುವುದು, ಭಜನೆಯಿಂದ ಖಿನ್ನತೆ ಶಮನವಾಗುವುದು, ಭಜನೆಯಿಂದ ಪ್ರಶಾಂತತೆ ಪ್ರಾಪ್ತಿಯಾಗುವುದು, ಭಜನೆಯಿಂದ ವಿಭಜನೆ ಇಲ್ಲದಾಗುವುದು, ಭಜನೆಯಿಂದ ಜಗಳ ಇಲ್ಲವಾಗುವುದು, ಭಜನೆಯಿಂದ ಉಪಟಳಗಳು ದೂರವಾಗುವವು, ಭಜನೆಯಿಂದ ಸಾಮರ್ಥ್ಯ ಹೆಚ್ಚುವುದು, ಭಜನೆಯಿಂದ ಪಾಪ ಮರೆಯಾಗುವುದು, ಭಜನೆಯಿಂದ ಕರ್ಮ ಕಳೆಯುವುದು, ಭಜನೆಯಿಂದ ಸಂತೋಷ ಸಾಧ್ಯವಾಗುವುದು, ಭಜನೆಯಿಂದ ಸಂಸ್ಕಾರ ಸಿಗುವುದು, ಭಜನೆಯಿಂದ ಉತ್ತಮ ನಿದ್ರೆ ಬರುವುದು, ಭಜನೆಯಿಂದ ನಾಯಕತ್ವದ ಗುಣಗಳು ಬೆಳೆಯುವುದು, ಭಜನೆಯಿಂದ ಬಾಂಧವ್ಯ ವೃದ್ಧಿಸುವುದು, ಭಜನೆಯಿಂದ ತಾಳ್ಮೆ ಉಂಟಾಗುವುದು, ಭಜನೆಯಿಂದ ಮನಃಶಾಂತಿ ದೊರೆಯುವುದು, ಭಜನೆಯಿಂದ ಸ್ವೀಕಾರ ಮನೋಭಾವ ಪ್ರಾಪ್ತಿಯಾಗುವುದು, ಭಜನೆಯಿಂದ ಸಮಸ್ಯೆಗಳು ಇಲ್ಲದಾಗುವುದು, ಬಂಧುಗಳೇ, ಭಜನೆಯಿಂದ ಸಾಕಷ್ಟು ಲಾಭಗಳಿವೆ. ನಾವೆಲ್ಲರೂ ಇಂದಿನಿಂದಲೇ ಭಜನೆಯನ್ನು ಪ್ರಾರಂಭಿಸೋಣ ಮತ್ತು ನಮ್ಮ ನಮ್ಮ ಆರೋಗ್ಯಗಳನ್ನು ಸುಧಾರಿಸಿಕೊಳ್ಳೋಣ ಎಂದು ಈ ಟಾಪಿಕ್ ಮುಗಿಸುತ್ತೇನೆ. ತಾವೆಲ್ಲರೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.